ನಾ ಒಂದು ಮಾತು ಕೇಳ್ತೀನಿ. ಹಾಲು ಒಂದು ಜಾತಿ ಇದು, ನೀವೆಲ್ಲರೂ ವಿಚಾರ ಮಾಡ್ರಿ. ಹಾಲು ಒಂದು ಜಾತಿ ಇದು, ನೀರು ಒಂದು ಜಾತಿ ಇದು, ಸಕ್ಕರೆ ಒಂದು ಜಾತಿ ಇದು, ಚಾಪುಡಿ ಒಂದು ಜಾತಿ ಇದು.
ಹೌದು.
ಇವೆಲ್ಲ ಒಂದೊಂದು ಜಾತಿ ಬೇರೆ ಇದಾವಿಲ್ರಿ. ಇವು ಎಲ್ಲಾ ಕೂಡ್ದಕರ ಬಂದ ಬೀಗರಿಗೆ ನೀವು ಚಾ ಕುಡಿಸ್ತೀರಿ, ನೈ ಚಾ ಕುಡಿಸ್ತೀರಿ, ಇದೆಲ್ಲ ಕೂಡಿಸಿ ಕುಡಿಸಿರಿ ಏನ್ ಸುಮ್ಮ ಅಗಲ್ಸಿ ಕುಡಿಸಿರಿ?
ಇಲ್ಲ, ಹಂಗಾಗಿಲ್ರಿ ಇದು.
ಹ?
ಸಕ್ರಿನೂ ಬಾಯ ಹಾಕೋದ್ರೆ, ನೀರು ಬಾಯ ಹಾಕೋದ್ರಿ, ಒಲಿ ಮೇಲೆ ಕೂತ್ ಬಿಡುದ್ರಿ.
ಏ ಹಂಗಲ್ಲ ಸರ್, ಇವು ನಾಲ್ಕು ಕೂಡಿಸಿದಾಗ ಚಾ ಆಗ್ಯದ. ನಿನಗೆ ನಾ ಕೇಳ್ತೀನಿ, ಇವು ನಾಲ್ಕು ಕೂಡದಂತ ಸಮಯದೊಳಗೆ ಹೊಳ್ಳಿ ಇಕೂರ್ ಆಗಲ್ಸಂದ್ರೆ ಏನಾಗ್ತದ? ಇಕೂರ್ ಬಿಡ್ಸಾಕೆ ಬರೋದಿಲ್ಲ ಅವನಿಗೆ.
ಏ ಅದನ್ನೇ ಕೇಳಿದ್ರಿ.
ಅಭಿಷೇಕದ ಕೇಳಿದ್ದೆ, ಅದನ್ನು ಅಲ್ಲೇ ಇಟ್ಟ. ಮಂಗಲ ಸೂತ್ರ ಕೇಳಿದೆ, ಅದನ್ನು ಅಲ್ಲೇ ಇಟ್ಟ. ಇನ್ನು ಇದನ್ನಂತ್ರ ಬಿಡ್ಸಾಕ್ ಬರೋದಿಲ್ಲ. ಅನರ್ಥ ಅವ್ರದ್ದು ನೀವೇ ಬೆಳೆಸಿರತ್ತೆ, ಹಂಗಿರಲ್ಲ.
ಏ ಅವ್ರದು ನೀವೇ ಬೆಳೆಸ್ರತ್ತ, ಅದ್ರಾಗ ಇನ್ನೊಂದ್ 2000 ಕಟ್ ಮಾಡಿ.
ಯಾಕಂತ ಕೇಳಿದ್ರೆ ಅದು ಒಂದು ತುಸು ಒಳಗೆ ಇಳದ ವಿಷಯ ಮಾತಾಡ್ದ ಕರೆನೆ ಬಿಡಿಸ್ಲಾಕ
ಮಾಸ್ತರಿಗೆ ಬ್ಯಾಡ್ರಿ, ಸುಮ್ ನನಗ ರೇಟ್ ಕೊಡ್ರಿ ಲಗಾನಿ.
ಇಲ್ಲ. ಅದನ್ನ ಒಳಗೆ ಇಳದ ಗುಮ್ಮಿಗೆ ಇಳದಾಕರ ವಿಷಯ ಹೊರಗೆ ಬೀಳ್ತಾವ, ಇರ್ಲಿಕ್ಕಂದ್ರೆ ವಿಷಯ ಹೊರಗೆ ಬೀಳಲ್ಲ.
ಇರ್ಲಿ.
ನಾವು ಅಗಳ ಸಂದನ್ಯಾಗ ಬಹಳ ಉದಾಹರಣೆಗಳು ಯಾಕೆ ಕೊಡಬಾರ್ದು ಅಂತ ಕೇಳಿದ್ರು, ಜನ ತುಸು ಅದನ್ನ ಲಯದಾಗ ಇಟ್ಕೊಂಡೇ ನಾವು ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಹಂಗ ಸುಮ್ಮ ಹಂಗೆ ಮುಂಗಾಲು ಪುಟಿಗೆ ಹೊಡೆದ ಕಡ್ಯಾಕ್ ಮಾಡಿದೆವು ಸರ. ಇವ್ರಿಗೆ ವಿಷಯ ಬರಲ್ರಿ, ನಾವ್ ಅವ್ರಿಗೆ ನೇರವಾಗಿ ಹೇಳ್ತೇವೆ, ಏನ್ ಟೆನ್ಷನ್ ಇಲ್ಲದ್ರಿ. ಇದ್ರಾಗ ಏನು ಯಾಡ ಬದ್ದು ಮಾತು ಇಲ್ಲ.
ಏ ಪರ್ಸನೇದ ಶಾನ್ಯರ್ ಅದಾರ ವಿಸ್.
ಈ ವಿಷಯಗಳದಾಗ ಇಳಿಬೇಕಂದ್ರೆ ಭಾಳ ಹೈರಾಣ ಅದ. ಅದು ಹೈರಾಣ ಆದಾಗೆ ವಿಷಯ ಬರ್ತದೆ, ಇರ್ಲಿಕ್ಕಂದ್ರೆ ವಿಷಯ ಬರ್ಲಾಕ್ ಬರೋದಿಲ್ಲ.
ಹೌದ್.
ಇಟ್ಟೇ ಅದ್ ನೋಡ್ರಿ ಮಾತಾ, ಸುಮ್ಮನೆ ನಾ ನಿಮ್ಮ ನೆನಪಿರ್ಲಿ. ಇಟ್ಟು ಎಲ್ಲ ನಾಲ್ಕು ತರ ಸಕ್ಕರೆ, ಚಾಪುಡಿ, ನೀರ, ಹಾಲ, ಇವು ನಾಲ್ಕು ಕೂಡ್ದಾಗೆ ಚಾ ಆಗ್ಯದ ಅಂತ ನಾ ಹಿಂಗೆ ಉದಾಹರಣೆ ಕೊಟ್ಟಿದ್ದೆ. ಮತ್ತ ಅವು ಎಲ್ರಿ ಕೇಳ್ಕೊಂಡು ಹೇಳೋಲಕ್ಕೆ ಮಾತ. ಅಗಲುದು ಹೆಂಗ ಮಗ್ಗಲಿಕ್ಕಿನ ಮ್ಯಾಲಾಗ ಅವ ಹೆಂಗ ಕೇಳ್ಬೇಕಂದ್ರ, ನಾ ಇವು ನಾಲ್ಕು ಕೂಡ್ದ ಕರೆ ಚಾ ತಯಾರಾಗ್ಯದ, ಚಾ ಕುಡಿದ್ರೆ ಅಂತ ನಾ ಆತೇನು. ಇದಕ್ಕೆ ಅವ ಏನು ಪಾಯಿಂಟ್ ಹಿಡಿಬೇಕು, ಹಿಡ್ಯಾಕಂತ್ರ ಬರೋದಿಲ್ಲ. ನಾ ನಿಮ್ಗೆ ಹೇಳ್ತೀನಿ, ಇದಕ್ಕೆ ಅವ ಏನು ಪಾಯಿಂಟ್ ಹಿಡಿಬೇಕು ಸರ್, ಇಟ್ಟೆಲ್ಲ ಟೀಕ್ ಅದ, ಇಟ್ಟೆಲ್ಲ ಹೇಳ್ತೀರಿ, ಮತ್ತ ನಾಲ್ಕು ವಸ್ತು ಕೂಡ್ದಾಗೆ ಚಾ ತಯಾರಾಗ್ಯದ, ಆ ಚಾದ ಒಳಗಿಂದ ಚಾ ಪುಡಿ ಅಗಲಿಸಿ ಕುಡಿತಿರೋ ನಾನು ಹಂಗೆ ಕುಡಿತೀರಿ, ಹಿಂಗೆ ಕೇಳ್ಬೇಕು.
ಟೀಕ್ ಅದ.
ಇವ್ ಕೇಳಕ್ ಬರೋದಿಲ್ಲ. ಹಾಗೆ ಕೇಳಿದ್ರಂದ್ರ ಅದಕ್ಕೆ ನಾವು ಉದಾಹರಣೆ ಮಾತಾಡಕ್ ಬರುತ್ತೆ.
ಹಾ ಹಾ.
ಇವ್ರು ಕೇಳಾಗ ಅದ್ರ ಬಿಡ್ತಾರ, ಸುಮ್ಮನೆ ಯಾಕಂದ್ರೆ ಬಿಡ್ತಾರೆ. ನಾವು ಯಾಕಂದ್ರೆ ಹೊಡೆದು ಆಯ್ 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 ಮಾಡಿ ಕೇಳಿ.
ಕಾಕಾ.
ಏ ಇದು ಹೆಂಗಾಗ್ಯದ ಮಾಸ್ತರ್ ಗೊತ್ತೇನ?
ಹೆಂಗಾತ್ರಿ?
ಆ ರಾಯಬಾಗ್ ಅಂತ ಪಟ್ಟಣದಾಗ ಬೀರ್ದೇವ್ರ ಜಾತ್ರೆ ಇತ್ತ.
ಹಾ. ಹಾ.
ಬೀರ್ದೇವ್ರ ಜಾತ್ರೆಗೆ MLA ಬಂದಿದ್ದ.
MLA ರೀ.
MLA ದೇವ್ರಿಗೆ ಬಂದ.
ಬಂದು.
ಆ MLA ಬಂದ ಕೂಡಲೇ ಒಬ್ಬ ಕುಡುಕ ಸುಮ್ ಕುಂಡ್ರಲಿಲ್ಲ.
ಹಾ, ಇಲ್ಲಿ ಇದಾಗ ಐತ್ಲ, ಅಲ್ಲಿ ಹುಲಿ ಐತ್ ನೋಡ್ರಿ ಅಲ್ಲಿ.
ಆ MLAಗ ಹೊಲಸು ಹೊಲಸು ಬೇಲಾತ.
ನೋಡಲ್ಲಿ ಕಾಕಾ, ಹೌದ್ ಹುಲಿ.
ಆ MLAಗ ಹೊಲಸು ಹೊಲಸು ಬೇಲಾತ.
ಅವಾಗ MLA ಏನಂದ, ಹೊಳ್ಳಿ ನಿಂತು ಇವ್ನಿಗೆ ಏನ್ ಹೇಳ್ತೀನಿ, ಈ ಮಂದ್ಯಾಗ ನನಗೆ ಒಬ್ರು ಹೋಗ್ತದ, ಇವನಿಗೆ ಅನ್ನೋದೇ ಬ್ಯಾಡ ಅಂದವ.
ಯಾನಂದ್ರಿ? ಹೌದೌದು, ಕರೆ ಇದಲ್ಲ.
ಅನ್ನೋದು ಬ್ಯಾಡ ಅಂತ ಹೇಳಿ ಹೋಗಿ ಪೊಲೀಸ್ ಸ್ಟೇಷನ್ದಾಗ ವರದಿ ಕೊಟ್ಟ.
ಏನತ್ರಿ?
ನನಗ ಹಿಂಗ ಹೊಲಸು ಮಾತಾಡ್ಯಾನ, ಇವನ ಮ್ಯಾಲ ಮಾನ ಮುಖಾದಮ್ಮಿ ಕೇಸ್ ತಿಳ್ಕೊಂಡು ಮಾನ ಮುಖಾದಮ್ಮಿ ಕೇಸ್ ಹಾಕದ. 6 ದಿನದ ಮ್ಯಾಲ ಅವನ ಮನೆಗೆ ವಾರೆಂಟ್ ಬತ್ತು.
ಓಹೋ,
ಅವನ ಮನೆಗೆ ವಾರೆಂಟ್ ಬತ್ತು. ಅವಾಗ ವಾರೆಂಟ್ ತಂದು ಪೊಲೀಸ್ ಕೊಟ್ಟಕರ ಓದಿ ನೋಡತಾನ, ಏನ್ ಮಾಡೋದು ಅಂದ. ಏ ನೀ MLA ಬೈದಿಯತ್ತ, ನಿನ್ ಮ್ಯಾಲ ಕೇಸ್ ಆಗ್ಯದ, ನೀ ಕೋರ್ಟಿಗೆ ಬರ್ಬೇಕಂದ. ಇದು ಕುಡುಕ ದಿಕ್ಕೆ ತಪ್ಪತ್ರಿ. ಹೆಂಗ್ ಮಾಡ್ಬೇಕಂದವ ವಕೀಲ್ ಕಡೆ ಹೋದ. ಹೋಗಿ ವಕೀಲ್ಗತ್ತಾನವ, ಸಾಹೇಬ್ರ ನಾ ಮೊನ್ನೆ MLA ಬಂದಾಗ ಜನ ನಿಷೇಧಾಗ ಬೈದಿದ, MLA ನನ್ನ ಮ್ಯಾಲ ಮಾನ ಮುಖದ ಕೇಸ್ ಹಾಕ್ಯಾನ, ಮತ್ತ ಇದ್ರಂದ ಹೆಂಗಾರೆ ಮಾಡಿ ಬಚಾವ್ ಮಾಡ್ಬೇಕಂದ.
ಏನತ್ರಿ ಸಾಹೇಬ್ರ? ಹಾ,
ಬರಮಣ್ಣ ಕಬಾಡಿ ಸಾಕಿನ ರಾಯಬಾಗದವ್ರು 21 ರೂಪಾಯಿ ಕೊಟ್ರ, ಅವ್ರಿಗೆ ರೇವಣ ಸಿದ್ದು ಒಳ್ಳೇದು ಮಾಡ್ಲಿ.
ಕುಸ್ತಿ
ಏನತ್ತು ಇಲ್ಲಿ ಖುಷಿ
ಕಬಡ್ಡಿಗೆ ಆತ್ ನೋಡ್ರಿ,
ಬಂದ ವಕೀಲ್ನ ಕೇಳ್ದ. ಅವಾಗ ವಕೀಲ್ ಅಂದ, ಇದು ಸಾಮಾನ್ಯ ಕೇಸ್ ಅಲ್ಲ ನಾವು, ನೀ ಯಾರಿಗೆ ಮಾತಾಡಿದಿ, MLA ಬೈದಿದಿ, ಇದನ್ನ ಕೇಸ್ ಕುಲ್ಲ ಆಗ್ಬೇಕಾರೆ 50,000 ಆಗ್ತದ ಪಿ ಅಂದವು.
ಬರೋಬ್ಬರಿ ಐತ್ರಲ್ಲ.
ಅವಾಗ ಕುಡುಕಂದ, ನಾವು ಒಂದು ಕ್ವಾರ್ಟರ್ ಕಾಯಿ ಮಂದಿ ಕಾಲ್ ಹಿಡ್ಕೊಂಡು ನಾವು ಕುಡಿಯವ, ಇನ್ನು 50,000 ಕೊಡು ತಾಕತ್ ನನಗಿಲ್ಲಪ್ಪ, 25,000 ಕೊಡ್ತೀನಿ, ಏನ್ ಮಾಡಿ ನಾನು ಕೇಸ್ ಮಿಟಾಸ್ ಅಂದ.
ಹೌದು.
ಅವಾಗ ವಕೀಲ್ ಹೇಳ್ದ, ನಾ ಹೆಂಗ ಹೇಳ್ತೀನಿ ಹಂಗ ಕೇಳಿ ನಿನ್ನ ಕೇಸ್ ಕುಲ್ಲಾ ಮಾಡ್ತೀನಿ ಅಂದ.
ಏನತ್ರಿ? ಬರೋಬ್ಬರಿ ಅದು.
ಏನ್ ಹೇಳ್ತಾರೆ ಹೇಳ್ರಿ ಅಂತ ತನ್ನ ರೂಮಿಗೆ ಕರ್ಕೊಂಡು ಹೋದ ವಕೀಲ. ವಕೀಲ್ ಕರ್ಕೊಂಡು ಹೇಳ್ದವ, ಕೋರ್ಟ್ನಾಗ ಜಡ್ಜ್ ಸಾಹೇಬ್ ಇರ್ತಾನ, ನಿನ್ನ ಕೇಳ್ತಾನವ, MLA ಭಾಗಿ ಬೀರಪ್ಪನ ಗುಡಿಗೆ ಬಂದಾಕರ ನೀ ಏನ ಬೈದಿ ಅತ್ತಲೋ ಹಿಂಗತಾನ. ಅವಾಗ ನೀ ಏನ್ ಬೇಕ, ಆಯ್ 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 ಆಯ್
ಆ ಹಾ ಹಾ
ಹಿಂಗಂದವ. ಮತ್ತೊಮ್ಮೆ ಕೇಳ್ತಾನ, ಮಗನೇ ನೀ ಸುಳ್ಳು ಹೇಳ್ತೇವ ಕರೆ ಹೇಳ್ತೇವ ಅತಾನ.
ಹಾ ಹಾ, ಅಯ್ಯೋ
ಅವಾಗ ನೀ ಏನ್ ಅನ್ಬೇಕು, ಆಯ್ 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 ಅನ್ನಂದ. ಇಟ್ಟೆ ಏನ್ ದೊಡ್ಡಾಗದಿಲ್ಲ ನಾವು ಕುಡುಕ, ನಡ್ರಿ ನಾ ಹೇಳ್ತೀನಿ ತಿಳ್ಕೊಂಡು ಕೋರ್ಟ್ನಾಗ ಅವನ ಹೆಸರು ಕೋರ್ಟ್ ಮಾಡಿದ್ರು ಒಳಗೆ ಹೋದ್ರ ಹೋದ.
ಗ್ಯಾಜ್ನೆ ಅಂದವ.
ಹೋಗಿ ನಿತ್ತ ಜಡ್ಜ್ ಸಾಹೇಬ್ ಕೇಳ್ದ ಅವನಿಗೆ, ಏನೋ ಬೀರಪ್ಪನ ದರ್ಶನಕ್ಕೆ MLA ಬಂದಾಗ ನೀ ಕೆಟ್ಟ ಬೇಗಳ ಬೈದಿಯತ್ತಲೋ ಅವನಿಗಂದ.
ಏನತ್ರಿ? ಹಾ, ಅಲೋ, ಯಾನ್ರಿ?
ಅವಾಗ ಅವ ಏನ್ ಅನ್ಬೇಕ್ರಿ, ಆಯ್ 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 ಅಂದವ. ಇವ ಏನಂದ ಜಡ್ಜ್ ಸಾಹೇಬ, ಏ ಮಗನ ಕರೆ ಹೇಳ ಬೈದಿ ಅನಿಲ್ಲ ಅಂದವ.
ಹಾ ಹಾ,
ಆಯ್ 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 ಅಂದ. ಅವಾಗ ಜಡ್ಜ್ ಸಾಹೇಬ್ ಅಂದತ್ತ, ಏನ್ರಿ MLA ಅಂದವ, ನಿಮ್ಮ ಕೈಯಾಗ 45 ಹಳ್ಳದ, ಇಂಥದ್ ಒಂದು ಹುಚ್ಚು ಮನುಷ್ಯನ ಮೇಲೆ ಕೇಸ್ ಮಾಡಿ ಕೋರ್ಟಿನ ಸಮಯ ಹಾಳು ಮಾಡಿದ್ರೆ ಕಿತ್ಕೊಂಡು ಹೋಗಿ ನಿನ್ನ ಕೇಸ್ ಅಂದ.
ಹೌದು, ಕೇಸೇ ಕುಲ್ಲ
45 ಹಳ್ಳಿ ನೀ ಹೇಳ್ದಂಗೆ ಕೇಳ್ತದ, ಇಂಥ ಹುಚ್ಚನ ತಂದು ಕೋರ್ಟ್ ನಿಂದ್ರಿಸಿ ಸಮಯ ಹಾಳು ಮಾಡಿದ್ರು MLA ಕಿತ್ಕೊಂಡು ಹೋಗ್ ಕೇಸ್ ಅಂದ. ಕೇಸ್ ಕುಲ್ಲ ಆಯ್ತ ತಿಳ್ಕೊಂಡು ಹೊರಗಿವ ಬಂದ.
ಬಂದ್
ಅವಾಗ ವಕೀಲ್ ಒದರ್ದ, ಏ ಎಲ್ಲಿಗೆ ಹೊಂಟಿ ಬಾಯಿಲ್ ಅಂದವ.
ಕುಡ್ಕನ.
ಕುಡ್ಕನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗಿ ವಕೀಲ್ ಕೇಳ್ತಾನ, ನಿಂದೆಲ್ಲಾ ಕೇಸ ಕುಲ್ಲ ಆಯ್ತು, ನಿಂದ ಕೇಸ್ ನಿರ್ದೋಷ ಆಯ್ತು, 25,000 ರೊಕ್ಕ ಕೊಡುವಂತ ವಕೀಲ್ ಕೇಳ್ದ.
ಹಾ, ಏನತ್ರಿ? ಕುಲ್ಲ ಆಯ್ತು.
ಇವ ಆಯ್ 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 ಅಲ್ಲ.
ಅವ ವಕೀಲ ಅಂದ, ಏ ನಿನಗ ಅಲ್ಲಿ ಕೋರ್ಟ್ನಾಗ ಹೇಳಿನು, ಇಲ್ಲಿ ನನ್ನ ರೊಕ್ಕ ಕೊಡು.
ಹಾ.
ಆಯ್ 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 ಆಯ್. ಇವತ್ತ ಈ ಕಲಬುರಗಿ ಮುದ್ಕಾಣ ಮಾಸ್ತರ್ ಕೂಡ ಬೆಳಗನ ಆಯ್ ಆಯ್ ಆಯ್. ಏನ್ ಮಾಡೋದ್ರಿ? ಸ್ವಲ್ಪ ತಿಳುವಳಿಕೆ ಇರ್ಬೇಕ. ಪ್ರತಿಯೊಂದೊಂದು ಮಾತುಗಳಿಗೆ ಅರ್ಥ ಇರ್ತಾವ, ಅದನ್ನ ತಿಳ್ಕೊಂಡು ಮಾತಾಡೋದು ಇರ್ತೈತಿ. ಸುಮ್ಮ ನಾನು ಬಂದಂಗ ಯಾರೇ ಒಂದು ಜಗ್ ಜಗ್ ಸೇರಾಡಿ ಮಾತಾಡಿ ಹೇಳಿದ್ರು ಭಾಳ ಶಾಣೆ ಅಂತಾರೇನು? ಹಂಗಿಲ್ಲ. ಮನೆ ಒಳಗೆ ಪ್ರಪಂಚ ಮಾಡುವಂಥವ್ರಿಗೆ ನಿಮ್ಗೆಲ್ಲರಿಗೆ ನೆನಪಿರ್ಬೇಕು. ಒಂದ ಹಾಲು ಮತ್ತದಾಗ ಒಂದು ಕೂನು ಉಳ್ದದ, ಕೂಡಿದ್ರಿಂದ
ಕೂಡಿದ್ರಿಂದ
ಹಾಲು ಮತ್ತಾಗ ಒಂದು ಕೂನ್ ಉಳ್ದದ. ನೀವ್ ಹೇಳಂದ್ರ ಹೇಳ್ತೀರಿ, ಇಲ್ಲಿಕಂದ್ರ ಹೇಳ್ರಿ ಮತ್ತವ್ರು.
ಹೌದು ಹೌದು.
ಓರಿ ಹೆಂಗ್ರಿ?
ಒಟ್ಟು ಸಿದ್ಧಾರ್ಥಿಗೆ ಕತಿ ರೂಪ ಬರ್ಬೇಕು.
ಹಾಲು ಮತ್ತದೊಳಗ ಕೂಡಿದ್ರಿಂದ ಕೂನ ಎಲ್ಲಿ ಉಳ್ದದ ಅನ್ನೋದು ಒಂದು ಮಾತು ಹೇಳೋದದ.
ಹೌದು ಹೇಳ್ರಿ ಸರ್.
ಒಬ್ಬ ಕುರುಬರ ಹುಡುಗ,
ಹೌದಾ,
ಬಾಳ ಶಾರ್ಟ್ಕಟ್ನಾಗ ಹೇಳ್ತನು. ಕುರುಬರ ಹುಡುಗ ಒಬ್ಬ ಗೌಡನ ಹೊಲದಾಗ ಕುರಿ ಬಿಟ್ಟಿದ್ದ.
ಹೌದ್ರಿ.
ಗೌಡನ ಹೊಲದಾಗ ಕುರಿ ಬಿಟ್ಟಿದ್ದ. ಗೌಡ ಕುದುರೆ ಮೇಲೆ ಕೂತು ಬಾರ ಎಳ್ಯಾಕ ಹೊಲಕ್ಕೆ ಬಂದ. ಗೌಡನ ತೋಟಿತ್ತು, ಹೊಲಕ್ಕೆ ಬಂದ. ಬಂದು ಕುದುರೆ ಮೇಲೆ ಕೂತ ಕುರುಬರ ಹುಡುಗರು ಒದರ್ದ, ಏ ಮಳಪ್ಪ ಇಲ್ಲಿ ಬಾರೋ ಅಂತಂದ. ಅವಾಗ ಏನಲ್ಲ
ಸ್ವಲ್ಪ ಗಪ್ಪ ಆಗ್ರಿ, ಅದು ನಿಮ್ದು ಹಿಂದಿಗಡೆ ಹೇಳ ಗಪ್ರಿ. ಅದು ನೀನೇ ಆಯ್ ಆಯ್ ಅತ್ರಿ.
ಮನೆಗೆ ಹೋಗ್ಲತ್ತರಿ.
ಇಲ್ರಿ.
ಮತ್ತ ನಾ ಏನ್ ಹೇಳಿದ್ರಿ?
ಏ ನೀವು ಮಾಳಾಪ್ ಅಂದಿಲ್ರಿ.
ಅಂದಿನಲ್ರಿ, ಅಂದಿಲ್ರಿ.
ಏ ನೀವ್ ಅಂದಿಲ್ರಿ.
ಏನೇನಿದ್ರಿ? ಇರ್ಲಿ.
ಇದು ಆಯ್ ಆಯ್ ಆಯ್.
ಏ ಇರ್ಲಿ ಇರ್ಲಿ ಪುಣ್ಯಾತ್ಮರೇ. ನೋಡ್ರಿ, ನಮ್ಮ ಹಾಲು ಮತ್ತದ ಕೂನ್ ಉಳ್ದದ ಜಗತ್ತದಾಗ. ಕೋರ್ಟ್ನ್ಯಾಗ ಕೂನ್ ಉಳಿಬೇಕಾದ್ರ ಇದೆಲ್ಲ ವಕೀಲರು, ಜಡ್ಜ್ ಸಾಹೇಬ ಅದೆಲ್ಲ ಹಂಗೆ ಹಾಕೋತಾರಲ್ಲ, ಅದು ಪ್ರಥಮದಲ್ಲಿ ನಮ್ಮ ಹಾಲು ಮತ್ತ ಕುರಿ ಉಂಡಿದಿಂದ ಹುಟ್ಟಿದ. ಅದನ್ನ ಕತಿ ಹೇಳವಿದ್ದೆ. ಅವ್ರು ಬ್ಯಾಡಲಕತ್ತಾರ, ಅದು ಬ್ಯಾಡ ಇಲ್ರಿ, ಅವ್ರು ಬ್ಯಾಡಲತ್ತಾರ. ಒಂದು ಕ್ಯಾಲಿ ಹಾಡಿ ಹಳೆ ಕೊಡು. ಇಲ್ರಿ, ಅವ್ರು ಬ್ಯಾಡತ್ತಾರಲ್ಲ ಅವರು, ಆಗ ಅಲ್ಲಿ ಹಾಡತ್ತಾರ. ಏನ್ ಮಾಡುದ್ರಿ? ಹಾಡೋಣ್ರ?